ಅಂತ ಎಲ್ಲ ತರದ ನೌಕರಿ ಎಲ್ಲ ಬಳಗದವರು ಕೂಡ ಇಲ್ಲಿ ಪಂಚಾಯತಿ ಸಂಬಂಧಪಟ್ಟಂತ ಎಲ್ಲ ನೌಕರಿ ಮಾಡುವಂಥವರೇ ಎಲ್ಲರಿಗೂ ಕೂಡ ಅನಂತ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ ನಾವೆಲ್ಲರೂ ಕೂಡ ಅವತ್ತಿನ ದಿವಸ ಬಹಳಷ್ಟೊಂದು ಈ ಪವಿತ್ರವಾಗಿರುವಂಥ ಒಂದು ಕಾರ್ಯಕ್ರಮ ಒಂಬತ್ತನೇ ಸಮ್ಮೇಳನ ಇದೆ. ವಿಶೇಷವಾಗಿ ಎಲ್ಲರೂ ನೆಲೆಸಿಲ್ಲಿ ಕೂಡಿಸಿ ಒಗ್ಗಟ್ಟಾಗಿ ಇಲ್ಲಿ ಒಂದು ಅಧಿಕಾರಿಗಳ ಮೂಲಕವಾಗಿ ಆ ನೌಕರಿ ಮಾಡುವಂಥ ಎಲ್ಲ ಜನರಿಗೆ ಏನು ಅನುಕೂಲತೆಗಳನ್ನು ಬೇಕು ಅವೆಲ್ಲವನ್ನು ಕೊಡಿಸುವಂಥ ಒಂದು ಕಾರ್ಯವನ್ನು ಎಲ್ಲ ಅಧಿಕಾರಿಗಳಲ್ಲಿ ಮಾಡ್ತಾ ಇದ್ದಾರೆ ಅನ್ನುವಂಥ ಸಭೆ ಮೂಲಕ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಒಟ್ಟಾರೆಯಾಗಿ ನೀವು ಮಾಡುವಂಥ ಎಲ್ಲ ಕಾರ್ಯದವರು ಯಶಸ್ಸನ್ನು ಕೊಡಲಿ, ಅವರಿಗೆಲ್ಲ ಒಳಿತಾಗಲಿ ಅನ್ನುವಂಥ ಶುಭ ಆಶೀರ್ವಾದವನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ತಿಳಿಸಿ, ಒಟ್ಟಾರೆಯಾಗಿ ಗ್ರಾಮ ಪಂಚಾಯಿತಿ ಅಂದರೆ ಊರಿನ ಎಲ್ಲ ಕೆಲಸ ಕಾರ್ಯಗಳನ್ನು ಮುಂಚೂಣಿ ಒಳಗೆ ನಿಂತ್ಕೊಂಡು ವೃತ್ತಿ ನಿಮ್ಮ ಪಳ್ಳಿಗೆ ಕಾಯಿತು ಮೆತ್ತಿ ಕೂಡಲ ಸಂಗಮ ದೇವ. ಪ್ರಥಮದಲ್ಲಿ ಬಸವಾದಿ ಶಿವಶರಣರನ್ನು ಎನ್ನಗೆ ನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿ, ಈ ನಾಡಿಗೆ ಬೆಳಕಾಗಿ ಹೋಗಿರುವಂಥ ಕುಂದಗೋಳದ ಮಹಾತಪಸ್ವಿ, ನನ್ನ ಬಾಳಿನ ಜ್ಯೋತಿಯಾಗಿರುವಂಥ ಲಿಂಗೈಕ್ಯ ಬಸವಣ್ಣನವರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿ, ಕಲ್ಯಾಣಪುರ ಸಭಾಭವನದಲ್ಲಿ ಹಮ್ಮಿಕೊಂಡಿರುವಂಥ ಬಹಳಷ್ಟೊಂದು ಪವಿತ್ರವಾಗಿರುವಂಥ ಕಾರ್ಯಕ್ರಮ ಅದು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ವತಿಯಿಂದ ಬಹಳಷ್ಟೊಂದು ಒಂಬತ್ತನೇ ಧಾರವಾಡ ಜಿಲ್ಲಾ ಸಮ್ಮೇಳನದ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮೆಲ್ಲ ನಾಡುಗರವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಭುವನೇಶ್ ಅವರೇ ಹಾಗೂ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಮಲ್ಲಿಕಾರ್ಜುನ್ ಅವರೇ.
ಚಪ್ಪಾಳೆ ಮುಖಾಂತರ ಒಂದು ಪರಮ ಪೂಜೆ ಭಕ್ತಿಪೂರ್ವಕವಾದ ಸನ್ಮಾನವನ್ನು ಮಾಡೋಣ ಎಲ್ಲರೂ ಕೂಡಿ.
ಆಟದ ನುಡಿಯನ್ನು ಬರೆಸಿರುವ ಚಪ್ಪಾಳೆ, ಸತ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ, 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 ಚಪ್ಪಾಳೆ.
ಸನ್ಮಾನ ಸ್ವೀಕರಿಸಿದಂತಹ ಪಾಂಡುರಂಗ ಗಟ್ಟಿ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು. ತರನಾಗಿ ನಮ್ಮ ಗ್ರಾಮ ಪಂಚಾಯತ್ ಇನ್ನೋರ್ವ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದಂತಹ ಜಗದೀಶ್ ಅಲ್ಲಾಳ್ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತಿಸಲು ಕೋರ್ತಾ.
ಅವರು ಕೂಡ ಒಂದು ಚಿಕ್ಕ ಸನ್ಮಾನವನ್ನು ನೆರವೇರಿಸಬೇಕು ಅವರು.
ಸಹಾಯಕ ನಿರ್ದೇಶಕರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಸವಿಸ್ತಾರವಾಗಿ ಮಾತನಾಡಿದ್ದಾರೆ. ಒಂದು ಗ್ರಾಮ ಪಂಚಾಯತಿಗೆ ಮೊದಲು ಯಾರ ಬಂದ್ರು ಸಹಿತ ಆ ಮೊದಲ ಒಂದು ಗಾದೆ ಮಾತಿತ್ತು, ಏನ್ ಹೇಳ್ರಿ, ಊರಿಗೆ ಬಂದವರು ನೀರಿಗೆ ಬರದೇ ಇರ್ತಾರ ಅಂತೇಳಿ. ಈಗ ಏನಾಗಿದೆ ಅಂದ್ರೆ ಊರಿಗೆ ಬಂದವರು ಗ್ರಾಮ ಪಂಚಾಯತಿ ಬರದೇ ಇರ್ತಾರ. ಯಾಕಂದ್ರೆ ಒಂದು ನೆರಳಿನಡಿ, ಒಂದು ಸೂರಿನಡಿ ಎಲ್ಲ ಸೇವೆಗಳನ್ನ ನಮ್ಮ ಗ್ರಾಮ ಪಂಚಾಯತಿಯವರು ಕೊಟ್ಟಿದ್ದಾರೆ. ಹಾಗೇನೆ ಆ ಗ್ರಾಮ ಪಂಚಾಯತಿಯಲ್ಲಿ ಈಗ ಆ ಸಿಬ್ಬಂದಿಗಳನ್ನು ಐದು ಸಾವಿರ ಸಿಬ್ಬಂದಿಗಳನ್ನು ಸರ್ಕಾರದವರು ಅನುಮೋದನೆ ಕೊಟ್ಟಿದ್ದಾರೆ. Bill collector, data entry operator, ನೀರು ಗಂಟಿ, ಸ್ವಚ್ಛತಾಗಾರ ಮತ್ತು ನಮ್ಮ ಪ್ಯೂನ್ ಅಂತ ಹೇಳಿ ಅವರೆಲ್ಲ ಈ ಹಿಂದೆ ಎಲ್ಲ ಮತಿಯನ್ನ ಮನೆ ಅಧ್ಯಕ್ಷರು ಎಲ್ಲ ಹೇಳಿದ್ರು. ಒಂದು ಸೇವಾ ಭದ್ರತೆಯ ಇದ್ದಿದ್ದಿಲ್ಲ ಮೊದಲ. ಈ ಹಿಂದೆ ನೀವು ಬೇರೆ ಅಲ್ಲ, ಎರಡ್ ಸಾವಿರದ ಐದಕ್ಕಿಂತ ಪೂರ್ವದಲ್ಲಿ ನಮ್ದು ಏನು ಸಿ ಎನ್ ಈ ಇಲಾಖೆಗೆ ಸಿ ಎನ್ ಆರ್ ಅನ್ನೋದೇ ಇದ್ದಿಲ್ಲ. ಒಂದು ಗ್ರಾಮ ಪಂಚಾಯತಿ, ಒಂದು ಗ್ರಾಮಕ್ಕೆ ಹೋದ್ರೆ ಮುಖ್ಯವಾಗಿ ಹೇಗೆ ಒಂದು ಊರಿಗೆ ದೇವಸ್ಥಾನ, ಒಂದು ದೇವರ ಕಳಶ ಹೇಗೆ, ಹಾಗೆ ಗ್ರಾಮ ಪಂಚಾಯತಿ ಅನ್ನೋದು ಆ ಒಂದು ಗ್ರಾಮದ ಅತ್ಯುನ್ನತವಾದಂತಹ ಒಂದು ಕಡೆ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳೇನು ಬಂದ್ರಲ್ಲ, ಆವಾಗ ನಮ್ಮ ಸಿ ಎನ್ ಆರ್ ರೂಲ್ ಆಗಿದೆ, ವೃಂದ ಮತ್ತು ನೇಮಕಾತಿ ಆಗ್ತಾ ಇದೆ. ಇದನ್ನೆಲ್ಲವನ್ನ ಮನಗಂಡು ಏನ್ ಸಂಘಟನೆ ಮುಖಾಂತರ ಆರ್ ಡಿ ಕೆ ಆರ್ ಇಲಾಖೆ ಆಗಿರ್ಬೋದು, ಆ ಸಂಘಟನೆಯವರು ಎಲ್ಲರೂ ಜೊತೆಗೂಡಿ ಈ ಪಂಚಾಯತಿಯ ಬದ್ಧತೆಯನ್ನು ಒದಗಿಸುವುದಕ್ಕೋಸ್ಕರವಾಗಿ ಸಂಘಟನೆ ಮುಖಾಂತರ ಹೋರಾಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರ್ಬೇಕು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಆದೇಶ ಆಯ್ತು. ನನಗೆ ಇನ್ನೂ ನೆನಪಿದೆ.
ಅನುದಾನ ಅಂತ ಅನುದಾನ ಎಲ್ಲ ಸಿಬ್ಬಂದಿಗಳು ಅವರ ಹೆಸರು ಪವಿತ್ರ ಚನ್ನಿಗೌಡ ಸತ್ತಿಗೌಡರು. ಮಾನ್ಯರೇ ಅಂತಂದ್ರೆ ಬೇರೆ ಕೆಲಸ ಇರೋದು, ಅದಕ್ಕಾಗಿ ಎಲ್ಲ ಕೂಡ ಸತ್ತಿಗೌಡರು ಬಿಲ್ ಕಲೆಕ್ಟರ್, ಶಾಪುರ ಪಂಚಾಯತಿ.